ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಸ್ನೇಹಿತರೆ, AJ Tech Kannada YouTube ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಉತ್ತರ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಬೆಳೆ ಹಾನಿ ಪರಿಹಾರದ ಕುರಿತಾಗಿ ಸರ್ವೆ ಕಾರ್ಯ ಕೈಗೊಂಡು ಸರ್ಕಾರ ಇನ್ನೇನು ತಿಂಗಳಿಗೂ ಹೆಚ್ಚು ಕಾಲ ಕಳೆದಿದೆ. ಈಗ ಸರ್ವೆ ಕಂಪ್ಲೀಟ್ ಆಗಿರ್ತಕ್ಕಂಥ ರೈತರ ಅಂತಿಮ ಪಟ್ಟಿನ ವೀಕ್ಷಣೆ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ತುಂಬ ಜನರಿಗೆ ಲಿಂಕ್ನ ಪ್ರೊವೈಡ್ ಮಾಡಿರಲಿಲ್ಲ. ನಿಮಗೆ ನೇರವಾಗಿ ವಾಟ್ಸಪ್ ಮುಖಾಂತರ ಲಿಂಕ್ನ ಕೊಡ್ತೀವಿ ಅಂತೇಳಿ ನಾನು ವಾಟ್ಸಪ್ ನಂಬರು ಕೂಡ ಹಾಕಿದ್ದೆ. ತುಂಬ ಜನರು ಕೂಡ ಕಮೆಂಟ್ಸ್ ಮಾಡಿದ್ದೀರಾ, ನಾನು ತುಂಬ ಜನರಿಗೆ ಕೂಡ ಲಿಂಕ್ನ ಕಳಿಸ್ಕೊಟ್ಟಿದ್ದೀನಿ. ಅದರಿಂದ ನನಗೆ ಲಿಂಕ್ ಕೊಡಿಸ್ಕೊಳ್ಳಿಕ್ಕೆ ಸಮಯ ಅವಕಾಶ ಇಲ್ಲದಿರೋದ್ರಿಂದ ಡೈರೆಕ್ಟಾಗಿ ಈ ಒಂದು ವಿಡಿಯೋದಲ್ಲಿ ಲಿಂಕ್ನ ಯಾವ ರೀತಿ ನೀವು ಓಪನ್ ಮಾಡಿಕೊಂಡು ನಿಮ್ಮ ಪಟ್ಟಿನ ವೀಕ್ಷಣೆ ಮಾಡೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಯಾವ ಚಾನಲ್ಗಳಲ್ಲೂ ಹಾಗೆಯೇ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ನೋಡಲಿಕ್ಕೆ ಸಿಗಲ್ಲ. ಆದ್ದರಿಂದ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ಮುಂದೆ ನಿಮಗೆ ಯಾವಾಗಲಾದರೂ ಸಹಾಯ ಆಗೇ ಆಗುತ್ತೆ. ಸ್ನೇಹಿತರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಉತ್ತರ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಬೆಳೆ ನಷ್ಟ ಪರಿಹಾರದ ಹಣ ಆಗಲೇ ಸರ್ಕಾರ ಘೋಷಣೆ ಮಾಡಿ ಸುಮಾರು ಒಂದು ತಿಂಗಳ ಕಾಲ ಕಳೆದಿದೆ. ಯಾಕೆಷ್ಟು ಲೇಟು ಅಂತ ಕೇಳಿದ್ರೆ, ಜನರ ಸರ್ವೆ ಕಾರ್ಯನ ಕೈಗೊಂಡು ಯಾರಿಗೆ ಎಷ್ಟು ಆಸ್ತಿ ಪಾಸ್ತಿ ಹಾನಿಯಾಗಿದೆ ಅಂತೇಳಿ ಸರ್ವೆನ ಮಾಡ್ತಾಯಿದ್ರು. ಈಗ ಅದು ಇನ್ನೂ ಕೂಡ ಪ್ರೋಗ್ರೆಸ್ಸಲ್ಲಿದೆ, ಸುಮಾರು 90% ಕಂಪ್ಲೀಟ್ ಆಗಿದೆ. ಆ ರೈತರ ಪಟ್ಟಿನ ವೀಕ್ಷಣೆ ಮಾಡಬೇಕು ಅಂದರೆ ನೀವು ನಿಮ್ಮ ಮೊಬೈಲಲ್ಲೂ ಕೂಡ ವೀಕ್ಷಣೆ ಮಾಡ್ಬೋದು. ನೀವು ತಕ್ಷಣ ಈ ಲಿಂಕ್ನ ಓಪನ್ ಮಾಡಿಕೊಂಡು ವ್ಯೂ ಮಾಡೋಕ್ಕೆ ಹೋಗಬೇಡಿ, ಅಲ್ಲಿ ಸ್ಟೆಪ್ಗಳಿದೆ, ಕೆಲವು ಸ್ಟೆಪ್ಗಳು ನಿಮಗೆ ಮಿಸ್ ಆಗ್ಬೋದು, ಅದರಿಂದ ಕೊನೆ ತನಕ ನೋಡಿ. ಸ್ನೇಹಿತರೆ, ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು parihara payment ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅಲ್ಲಿ ತುಂಬ ಆಪ್ಷನ್ಗಳಿದೆ, ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊ ಬರಬೇಕು. ಅಲ್ಲಿ ಅನ್ಟೈಟಲ್ಡ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಆ ಆಪ್ಷನ್ನ ನೀವು ಕ್ಲಿಕ್ ಮಾಡಿಕೊಂಡ್ರೆ ಮಾತ್ರ ಈ ಒಂದು ವೆಬ್ಸೈಟ್ ಲಿಂಕ್ ಓಪನ್ ಆಗ್ತದೆ. ನಾನೀಗ ಆ ಒಂದು ವೆಬ್ಸೈಟ್ನ ಲಿಂಕ್ನ ಕ್ಲಿಕ್ ಮಾಡ್ಕೋತಿದ್ದೀನಿ. ಕ್ಲಿಕ್ ಮಾಡ್ಕೊಂಡಾಗ ನೆಕ್ಸ್ಟ್ ಪೇಜು ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಪರಿಹಾರ ಡಾಟಾ ಎಂಟ್ರಿ ಪ್ರೋಗ್ರೆಸ್ 27/10/25 ಅಂದರೆ ಈ ವರ್ಷದ 27ನೇ ತಾರೀಕು, ಅಂದರೆ ಇವತ್ತಿನ ಡೀಟೇಲ್ಸ್ ಅಲ್ಲಿ ಶೋ ಆಗುತ್ತೆ. ಇಲ್ಲಿ ನೀವು ಸೆಲೆಕ್ಟ್ the year ಬಂದು 25-26 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ the season ಬಂದು ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ the ಕ್ಲೈಮಿಟಿ ಅಂತ ಕೇಳುತ್ತೆ, ಅಲ್ಲಿ ಫ್ಲಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸೆಲೆಕ್ಟ್ the district ಅಂತ ಕೇಳುತ್ತೆ. ಇಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆ ಲಿಸ್ಟ್ಗಳು ಇಲ್ಲಿ ಓಪನ್ ಆಗ್ತವೆ. ಇಲ್ಲಿ ನಿಮ್ಮದು ಆಸ್ತಿ ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದ್ದು ಆ ಒಂದು ಜಿಲ್ಲೆನ ಇಲ್ಲಿ ಈ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಈಗ ಸಪೋಸ್ ನಾನು ಇಲ್ಲೊಂದು ಡಿಸ್ಟಿಕ್ ಅಂದರೆ ಗದಗ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಗೆಟ್ ರಿಪೋರ್ಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಗದಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಟ್ಟು ಬೆಲೆ ಹಾನಿಯಾಗಿರ್ತಕ್ಕಂಥ ತಾಲೂಕುವಾರು ಲಿಸ್ಟ್ಗಳು ಇಲ್ಲಿ ಓಪನ್ ಆಗ್ತವೆ. ನರಗುಂದ, ರೋಣ, ಗದಗ, ಸಿರಹಟ್ಟಿ, ಮುಂಡರಗಿ, ಗಜೇಂದ್ರಗಡ, ಲಕ್ಷ್ಮೇಶ್ವರ ಇಷ್ಟು ತಾಲೂಕುಗಳ ಲಿಸ್ಟ್ಗಳು ಓಪನ್ ಆಗ್ತವೆ. ಅಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಅದು ಟೋಟಲ್ ಅರ್ಜಿಗಳು ಇರ್ತಕ್ಕಂಥದ್ದು. ಅದರಲ್ಲಿ ಇನ್ನೂ ಪೆಂಡಿಂಗ್ ಇರ್ತಕ್ಕಂಥದ್ದು ಲೀಸ್ಟು ಅದರ ಪಕ್ಕದಲ್ಲಿ ತೋರಿಸುತ್ತೆ. ಹಾಗೆಯೇ ವೆರಿಫೈಡ್ ಆ್ಯಂಡ್ ಅಪ್ರೂವ್ಡ್ VAO ಅಂತ ಇದೆ ನೋಡಿ, ಅಲ್ಲಿ ಆಲ್ರೆಡಿ ಸರ್ವೆ ಕಾರ್ಯ ಮುಗ್ದಿರ್ತಕ್ಕಂಥ ಅಪ್ರೂವಲ್ ಆಗಿರ್ತಕ್ಕಂಥ VA ವರದಿ ಆಗಿರ್ತಕ್ಕಂಥ ಲಿಸ್ಟ್ಗಳನ್ನ ನೀವು ಅಲ್ಲಿ ವೀಕ್ಷಣೆ ಮಾಡ್ಬೋದು. ಹಾಗೆಯೇ ಇಲ್ಲಿ ತಹಸೀಲ್ದಾರ್ ನೇಮ್ ಮಿಸ್ ಮ್ಯಾಚ್ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ ನೋಡಿ, ಇಲ್ಲಿ ಹೆಸರು ತಾಳೆ ಆಗದಂಥ ಸುಮಾರು ಅರ್ಜಿಗಳು ಹಾಗೆಯೇ ಪೆಂಡಿಂಗ್ ಇದೆ. ಹಾಗೆಯೇ ರಿಜೆಕ್ಟೆಡ್ ಬೈ TLC tahsildar ಲಿಸ್ಟಲ್ಲಿ ರಿಜೆಕ್ಟ್ ಆಗಿರ್ತಕ್ಕಂಥ ಅರ್ಜಿಗಳ ಸಂಖ್ಯೆನೂ ಕೂಡ ವೀಕ್ಷಣೆ ಮಾಡ್ಬೋದು. ಸ್ನೇಹಿತರೆ, ನಾನೀಗ ರೈತವಾರು ಪಟ್ಟಿನ ಹೆಸರು ಸಮೇತವಾಗಿ ನೋಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿ ವೆರಿಫೈಡ್ ಆ್ಯಂಡ್ ಅಪ್ರೂವ್ಡ್ VAO ಅಂತ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಬೇಕು. ಅಲ್ಲಿ ಅರ್ಜಿ ಸಂಖ್ಯೆ ಇದೆ ನೋಡಿ, ಅದರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದ್ರೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಸ್ವಲ್ಪ ಸಮಯ ನೀವು ಕಾಯಬೇಕಾಗ್ತದೆ, ಯಾಕಂದರೆ ಅಲ್ಲಿ ಅರ್ಜಿ ಸಂಖ್ಯೆಗಳು ಜಾಸ್ತಿ ಇರೋದ್ರಿಂದ ಅದು ಲೋಡ್ ಆಗಲಿಕ್ಕೆ ಟೈಮ್ ತಗೊಳುತ್ತೆ. ಮೊಬೈಲಲ್ಲಾದರೆ ಕೂಡ ಇನ್ನೂ ಕೂಡ ಟೈಮ್ ಆಗುತ್ತೆ.
ನೀವು 1-2 ನಿಮಿಷ ಕಾಯಬೇಕಾಗುತ್ತೆ. ಲೋಡ್ ಆದ ನಂತರ ಅದು ಆಟೋಮೆಟಿಕ್ಕಾಗಿ ಈ ರೀತಿ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಹೆಸರು ಸಮೇತವಾಗಿ ತೋರಿಸುತ್ತೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಅಲ್ಲಿ ರಿಕ್ವೆಸ್ಟ್ ID, district ಬಂದು ಗದಗ, ತಾಲೂಕು ಬಂದು ನರಗುಂದ, ಬೆನಿಫಿಷರಿ ನೇಮ್ ಬಂದು ಆ ಫಾರ್ಮರ್ ಹೆಸರು, ಹಾಗೆಯೇ ಸ್ಟೇಟಸ್ ಬಂದು VA approved ಈ ರೀತಿ ಬರಬೇಕು. ಸರ್ವೆ ಕಾರ್ಯ ಕಂಪ್ಲೀಟ್ ಆಗಿರ್ತಕ್ಕಂಥ ರೈತರ ಪಟ್ಟಿಯ ಪಕ್ಕದಲ್ಲಿ VA approved ಅಂತ ಬಂದಿದ್ರೆ ಅವರಿಗೆ ಹಣ ಹಾಕಲಿಕ್ಕೆ ಎಲ್ಲ ರೀತಿಯ ಅರ್ಹತೆ ಇದೆ ಅಂತ ಅರ್ಥ. ಈ ರೀತಿ ನಿಮ್ಮ ಸ್ಟೇಟಸ್ಸು ಚೆಕ್ ಆಗುತ್ತಾ ಹೆಂಗ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ತಾಲೂಕು ವಾಜು ಲೀಸ್ಟ್ನ ನೀವು ಓಪನ್ ಮಾಡಬೇಕು ಅಂದರೆ ಕೆಳಗಡೆಯಲ್ಲಿ ಯಾರೋ ಮಾರ್ಕ್ ಇದನ್ನು ಕ್ಲಿಕ್ ಮಾಡ್ಕೊಂಡು ಹೋದರೆ ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಪೇಜ್ ಅಂತ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ಹೆಸರು ಬರೋ ತನಕ ಕೂಡ ನೀವು ಓಪನ್ ಮಾಡ್ಬೋದು. ಇಲ್ಲಿ ತಾಲೂಕುವಾರು ಇಲ್ಲಿ 23,460 ಅರ್ಜಿಗಳಿದೆ. ನೀವು ಅಷ್ಟು ಹುಡ್ಕ್ಲಿಕ್ಕೆ ಹೋದಾಗ ಟೈಮ್ ಆಗುತ್ತೆ. ಅಲ್ಲಿ ಮೇಲ್ಗಡೆ ಬಂದು ಸರ್ಚ್ ಬಾರ್ಗೆ ಬಂದು ಅಲ್ಲಿ ಹೆಸರು ಮುಖಾಂತರನೂ ಕೂಡ ನಿಮ್ಮ ಅರ್ಜಿನ ಹುಡುಕ್ಬೋದು. ಇಲ್ಲಿ ಒಂದು ಅರ್ಜಿಯ ಫಾರ್ಮ್ಯಾಟ್ ಬಂದು ಕನ್ನಡದಲ್ಲಿರೋದ್ರಿಂದ ನೀವು ಸರ್ಚ್ ಬಾರಲ್ಲೂ ಕೂಡ ಕನ್ನಡದಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಒಂದು ಎಕ್ಸಾಂಪಲ್ ಆಗಿ ನಾನು ನಿಮ್ಗೆ ತೋರಿಸ್ತೀನಿ, ಆ ರೀತಿ ನೀವು ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ಸಪೋಸ್ ನಾನು ಒಂದು ಅರ್ಜಿ ಈಗ ರುಕ್ಮಿಣಿ ಅಂತ ಟೈಪ್ ಮಾಡ್ತಾ ಇದ್ದೀನಿ. ಆ ರುಕ್ಮಿಣಿ ಅನ್ನೋ ಹೆಸರಿಗೆ ಸಂಬಂಧಪಟ್ಟಂಥ ಅರ್ಜಿಗಳು ಅಲ್ಲಿ ಓಪನ್ ಆಗ್ತವೆ. ಅಲ್ಲಿ ನಿಮ್ಮ ಹೆಸರನ್ನು ಕೂಡ ಅಲ್ಲಿ ಹುಡುಕಬಹುದು. ಅದೇ ರೀತಿ ನಾನು ಮತ್ತೊಂದು ಅರ್ಜಿನೂ ಕೂಡ ನಿಮಗೆ ಸರ್ಚ್ ಮಾಡ್ಕೊಡ್ತೀನಿ. ಅಲ್ಲಿ ನೀವು ನೆಕ್ಸ್ಟ್ ನೋಡ್ಬೋದು. ಈಗ ರುಕ್ಮಿಣಿ ಅಂತ ಹೆಸರಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಆ ಜಿಲ್ಲೆಯಲ್ಲಿ ಅಥವಾ ಆ ತಾಲೂಕಲ್ಲಿ ಅವ್ರ ಲಿಸ್ಟ್ ಓಪನ್ ಆಗ್ತದೆ. ಈಗ ಸಪೋಸು ಚಂದ್ರಪ್ಪ ಅಂತ ಟೈಪ್ ಮಾಡ್ತೀನಿ, ಅಲ್ಲಿ ಚಂದ್ರಪ್ಪ ಅಂತ ಚಂದ್ರಶೇಖರ್ ಆ ಸಂಬಂಧಪಟ್ಟಂಥ ಹೆಸರಿಗೆ ಸಂಬಂಧಪಟ್ಟಂತೆ ಆ ಲಿಸ್ಟ್ಗಳು ಓಪನ್ ಆಗ್ತವೆ. ಈ ರೀತಿ ಕೂಡ ನೀವು ಸರ್ಚ್ ಮಾಡ್ಬೋದು. ಹಾಗೆಯೇ ಮತ್ತೊಂದು ಅಲ್ಲಿ ವಿರೂಪಾಕ್ಷ ನೀವು ಟೈಪ್ ಮಾಡಿದ್ರೆ ಅಲ್ಲಿ ವಿರೂಪಾಕ್ಷ ಸಂಬಂಧಪಟ್ಟಂಥ ಹೆಸರು ಏನಾದ್ರು ಇತ್ತು ಅಂದರೆ ಕೂಡ ಅಲ್ಲಿ ಈ ರೀತಿ ಸರ್ಚ್ ಆಗುತ್ತೆ. ಈ ರೀತಿ ನಿಮ್ಮ ಹೆಸರು ಯಾವ ರೀತಿ ಇದೆ ಆ ರೀತಿ ನೀವು ಟೈಪ್ ಮಾಡಿ ನಿಮ್ಮ ಲಿಸ್ಟ್ಗಳನ್ನ ಕೂಡ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ತನಕ ನಾವು ನೋಡಿದ್ದು ಅಪ್ರೂವ್ಡ್ ಲಿಸ್ಟ್ ಆಗಿದ್ದರೆ ನೆಕ್ಸ್ಟು ಪೆಂಡಿಂಗ್ ಲಿಸ್ಟು ಇನ್ನೂ ಕೂಡ ಕೆಲವೆಲ್ಲ ಇನ್ನೂ ಸರ್ವೆ ಕಾರ್ಯ ನಡೀತಾ ಇದೆ. ಅವನ್ನ ನೇಮ್ ಮಿಸ್ ಮ್ಯಾಚು ಮತ್ತು ಈ ಥರ NPCI link ಆಗದೆ ಇರ್ತಕ್ಕಂಥವ್ರನ್ನ ಸಪ್ರೇಟಾಗಿ ತಹಸೀಲ್ದಾರ್ ಲಾಗಿನಲ್ಲಿ ಹಾಕಿರ್ತಾರೆ. ಅಲ್ಲಿ ಕೂಡ ಆ ನಂಬರ್ ಪಕ್ಕದಲ್ಲಿ ನೀವು ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಅದು ಕೂಡ ಪೆಂಡಿಂಗ್ ಇರ್ತಕ್ಕಂಥ ಅರ್ಜಿ ಕೂಡ ಓಪನ್ ಆಗ್ತದೆ. ಅದು ಸ್ವಲ್ಪ ಸಮಯ ತಗೊಳುತ್ತೆ, ನಂತರ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ನೋಡ್ಬೋದು ತಹಸೀಲ್ದಾರ್ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಈ ರೀತಿ ತೋರಿಸಿದ್ರೆ ಮುಂದೆ ಅದು ವೆರಿಫಿಕೇಷನ್ ಆಗೇ ಆಗುತ್ತೆ, ನಿಮ್ಗೆ ಹಣ ಬಂದೇ ಬರುತ್ತೆ. ಬಟ್ ಫಸ್ಟ್ ಲಿಸ್ಟಲ್ಲಿ ನಿಮ್ಮ ಹೆಸರು ಕೂಡ ಏನೋ ಹೆಸರು ಮಿಸ್ಮ್ಯಾಚು ನಿಮ್ಮ RTC ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ತಾಳೆ ಬರದೇ ಇರೋ ಕಾರಣದಿಂದಾಗಿ ಈ ರೀತಿಯಾದ ಪೆಂಡಿಂಗ್ ಲಿಸ್ಟಲ್ಲೂ ಕೂಡ ಇದೆ. ಈ ರೀತಿ ಇಲ್ಲೂ ಕೂಡ ನೀವು ಸರ್ಚ್ ಬಾರ್ಗೆ ಹೋಗಿ ನಿಮ್ಮ ಹೆಸರನ್ನ ಹಾಕಿ, ನಿಮ್ಮದು ಅಪ್ರೂವ್ಡ್ ಲಿಸ್ಟಲ್ಲಿ ಸಿಗಲಿಲ್ಲ ನಿಮ್ಮ ಹೆಸರು ಅಂದರೆ ಇಲ್ಲಿ ಪೆಂಡಿಂಗ್ ಲಿಸ್ಟಲ್ಲೂ ಕೂಡ ನೀವು ಸರ್ಚ್ ಮಾಡಿಕೊಂಡು ನಿಮ್ಮ ಲಿಸ್ಟ್ ಇದೆ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಹೀಗೆ ನಿಮ್ಮ ತಾಲೂಕು ಜಿಲ್ಲೆ ಲಿಸ್ಟ್ನ ನೀವು ಇಲ್ಲಿ ಮೇಲ್ಗಡೆ ಬಂದು ನೀವು ಸೆಲೆಕ್ಟ್ ಮಾಡ್ಕೋತು ಅಂದರೆ ನಿಮ್ಮ ಪ್ರತಿಯೊಂದು ಜಿಲ್ಲೆವಾರು ಲಿಸ್ಟ್ಗಳನ್ನ ಓಪನ್ ಮಾಡಿಕೊಂಡು ನಂತರ ತಾಲೂಕುವಾರ ಲಿಸ್ಟ್ನ ಓಪನ್ ಮಾಡಿಕೊಂಡು ಸಂಪೂರ್ಣವಾದ ಲಿಸ್ಟ್ನ ನೀವು ಇಲ್ಲಿ ನೋಡ್ಬೋದು. ನಾನು ತೋರಿಸಿರ್ತಕ್ಕಂಥ ಲಿಸ್ಟಲ್ಲಿ ನಿಮ್ಮ ಹೆಸರಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮ್ಮ ಹೆಸರಿದೆ ಅಂತ ಹೇಳಿ. ಹಾಗೆಯೇ ಹೆಸರು ಇಲ್ಲದೇ ಇದ್ರೂ ಕೂಡ ಕಮೆಂಟ್ ಮಾಡಿ ನಮ್ಮದು ಹೆಸರಿಲ್ಲ ಅಂತೇಳಿ. ನಾನು ಮುಂದೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದೇ ತರಹದ ಜೆನ್ಯೂನ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯೂಚರಲ್ಲಿ ನಿಮ್ಗೊಂದು ದಿವಸ ಹೆಲ್ಪ್ ಆಗೇ ಆಗುತ್ತೆ. ಇಷ್ಟು ಹೇಳಿ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.